Hi guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಬಿಗ್ ಬಾಸ್ ಸೀಸನ್ ಶುರು ಆಗ್ತಿದೆ ಅನ್ನೋ ಟೈಮ್ಗೆ ಒಂದಿಷ್ಟು ರೂಮರ್ಸ್ ಅಂತ ಬರ್ತಾ ಇರುತ್ತೆ. ಅದರಲ್ಲೂ ಕೂಡ ಅವ್ರು ಬರ್ತಿದ್ದಾರೆ, ಇವ್ರು ಬರ್ತಿದ್ದಾರೆ ಅನ್ನೋದ್ರ ಬಗ್ಗೆನೇ ಜಾಸ್ತಿ ಇರುತ್ತೆ. ಆದರೆ ಈ ಸಲ ಸ್ವಲ್ಪ ಸ್ಪೆಷಲ್ ಏನಪ್ಪ ಅಂದರೆ, ಈ ಬಿಗ್ ಬಾಸ್ ಸೀಸನ್ 11 ಏನಿದೆ ಅದನ್ನು ನಮ್ಮ ಸುದೀಪಣ್ಣವರು ಹೋಸ್ಟ್ ಮಾಡ್ತಾ ಇಲ್ಲ. ಅವ್ರ ಬದಲು ನಮ್ಮ ರಮೇಶ್ ಅರವಿಂದ್ ಸರ್ ಇಲ್ಲ ಅಂದರೆ ರಿಷಬ್ ಸರ್, ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಹೋಸ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ರೂಮರ್ಸ್ ಹಬ್ಬಿದೆ. ಇದಕ್ಕೆ ಮೇನ್ ಕಾರಣ ಒಂದು ಈ ನ್ಯೂಸ್ ಚಾನಲ್ಗಳು, ಅಂದರೆ ನ್ಯೂಸ್ ಚಾನಲ್ ವೆಬ್ಸೈಟ್ಗಳು, ಆ್ಯಂಡ್ ಜೊತೆಗೆ ಮೇನಾಗಿ ಯೂಟ್ಯೂಬ್ ಚಾನಲ್ಗಳಾಗ್ಬೋದು, ಮತ್ತು ಈ ಇನ್ಸ್ಟಾಗ್ರಾಮ್ ಪೋಸ್ಟು, ಟ್ವಿಟರ್ಲಿ ಬರುತ್ತಲ್ಲ, ಇದೆಲ್ಲನೂ ನೋಡಿ ನಂಬಿರುವಂಥದ್ದು ಜಾಸ್ತಿ. ಆ್ಯಂಡ್ ಇದನ್ನು ನಂಬೋದಕ್ಕೆ ಒಂದು ಕಾರಣ ಕೂಡ ಇದೆ. ಏನಕ್ಕೆ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಬಿಗ್ ಬಾಸ್ ಸೀಸನ್ 10 ಏನಿದೆ ಲಾಸ್ಟ್ ವೀಡಿಯೋಗಳು ಮಾಡ್ತಿರ್ಬೇಕಾದ್ರೆ ಒಂದಿಷ್ಟು ಕಮೆಂಟ್ ಕೂಡ ನನಗೂ ಕೂಡ ಬಂದಿತ್ತು. ಬ್ರೋ, ನೀವು ಅಬ್ಸರ್ವ್ ಮಾಡಿದ್ರೆ ಸುದೀಪ್ ಅಣ್ಣ ಲಾಸ್ಟಲ್ಲಿ ಈ ಸೀಸನ್ ಲಾಸ್ಟ್ ಅನ್ನೋ ರೀತಿ ಅವ್ರ ಬಿಹೇವಿಯರ್ ಇತ್ತು, ಅದೇ ರೀತಿ ಮಾತಾಡಿದ್ರು. ಸೊ ಈ ಸೀಸನ್ ಲಾಸ್ಟ್ ಬೇಕಾದ್ರೆ ನೋಡ್ಕೊಳ್ಳಿ ಅಂತ ಕೂಡ ತುಂಬ ಜನ ಮೆನ್ಷನ್ ಮಾಡಿದರು. ತುಂಬ ಜನ ಗೊತ್ತಿರುತ್ತೆ ಅನ್ಕೋತೀನಿ. ಅದಕ್ಕೆ ಮೇನ್ ಕಾರಣ ಕೂಡ ಒಂದಿದೆ. ಏನಪ್ಪ ಅಂದರೆ ಬಿಗ್ ಬಾಸ್ ಸೀಸನ್ ಸಿಕ್ಕಾಪಟ್ಟೆ TRP ತಂದುಕೊಟ್ರು ಕೂಡ ಎಲ್ಲ ಒಂದು ಕಡೆ ಸುದೀಪ್ ಅಣ್ಣವ್ರಿಗೆ ಸ್ವಲ್ಪ ಎಫೆಕ್ಟ್ ಆಯ್ತು ಅಂತ ಕೂಡ ಹೇಳ್ಬೋದು. Because ಕೆಲವೊಂದು ವಿಷಯಗಳು ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಿದ್ರು ಕೂಡ ಅದ್ರ ಬಗ್ಗೆ ಕ್ವಶನ್ ಮಾಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಈ ಕಡೆ ಏನಂತಾರೆ, ಒಂದು ಕಡೆ ಬೆಣ್ಣೆ ಒಂದು ಕಡೆ ಸುಣ್ಣ ರೀತಿ ಮಾಡ್ತಿದ್ದಾರೆ ಅನ್ನೋ ರೀತಿ ಎಲ್ಲ ಮಾತುಗಳು ಬರೋಕ್ಕೆ ಶುರುವಾಯಿತು. ಇವಾಗ ಸೋಷಿಯಲ್ ಮೀಡಿಯಾ ಹೇಗಿದೆ ಅಂದರೆ, ಮೊದಲೆಲ್ಲ ಏನಾಗ್ತಿತ್ತು ಅಂದರೆ, ಓಕೆ ಏನೋ ಒಂದು ಪ್ರೋಗ್ರಾಮು ನೋಡ್ತಿದ್ವಿ, ಆರಾಮಾಗಿ ಮುಗೀತಿತ್ತು. ಬಟ್ ಇವಾಗ ಹಂಗಲ್ಲ, ಎಲ್ಲಾದ್ರೂ ಕೂಡ ಅರ್ನಿಂಗ್ಸ್ ಮಾಡಿ, ಈಗ ನಾನೇ ಯೂಟ್ಯೂಬ್ ವೀಡಿಯೋ ಮಾಡೋದ್ರಿಂದ ಅರ್ನಿಂಗ್ಸ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಕೆಲವೊಬ್ಬರು ಟ್ವಿಟರ್ಗಳ ಮುಖಾಂತರ ಮಾಡ್ತಾ ಇದ್ದಾರೆ, ಮತ್ತು ಇನ್ಸ್ಟಾಗ್ರಾಮ್ ಕಡೆಯಿಂದ ಕೂಡ ಮಾಡ್ತಿದ್ದಾರೆ. ಸೊ ಅಲ್ಲಿ ತುಂಬ ಜನ ತಮ್ಮ ಒಪಿನಿಯನ್ಗಳು ಹಾಕ್ತಿರ್ತಾರೆ, ತುಂಬ ಜನ ಟ್ವೀಟ್ ಮಾಡ್ತಿದ್ದಾರೆ, ಕೆಲವೊಬ್ಬರು ವೀಡಿಯೋಗಳನ್ನ ಮಾಡ್ತಿದ್ದಾರೆ. ಜೊತೆಗೆ ಮೇನ್ ಆಗಿ ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿದ್ದಾರೆ, ಮಾತಾಡ್ತಿದ್ದಾರೆ. ಸೊ ಇದೇನಾಗುತ್ತೆ ಅಂದರೆ ಕೆಲವೊಂದು ವಿಷಯಗಳ ಬಗ್ಗೆ ಜಾಸ್ತಿ ಧ್ವನಿನ ಸೇರಿಸುತ್ತೆ, ಓಕೆನಾ. ಸೊ ಇದು ಎಲ್ಲ ಒಂದು ಕಡೆ ಸುದೀಪಣ್ಣ ಅಭಿಮಾನಿಗಳಿಗಾಗ್ಬೋದು ಅಥವಾ ನಮ್ಗಳಿಗೆ ಎಲ್ಲ ಒಂದು ಕಡೆ ಅನಿಸಿತ್ತು, ಗುರು ಸುದೀಪಣ್ಣ ಈ ಸೀಸನ್ ಬಿಟ್ಬಿಡ್ಲಿ ಗುರು, ಸಾಕು, ಇದೊಂದು ಸೀಸನ್ ಮಾಡಿದ್ದಾರೆ, ಇನ್ನು ಈ ಬಿಗ್ ಬಾಸ್ ಅವ್ರ ಸವಾಸ ಬೇಡ. ಕಾರಣ ಏನಂದರೆ ಎಲ್ಲ ಒಂದು ಕಡೆ ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದರು ಇವರಿಂದ ಇಲ್ಲಿ ಸುದೀಪಣ್ಣ ಮಾತಾಡೋಕ್ಕಾಗ್ತಿಲ್ಲ. Because ನಿಮಗೂ ಗೊತ್ತಿರೋ ಹಾಗೆ ಒಂದಿಷ್ಟು ಅಗ್ರಿಮೆಂಟ್ ಅಂತ ಇರುತ್ತೆ, ಎಲ್ಲನೂ ನಾವು ಅಂದ್ಕೊಂಡಾಗ ಮಾಡೋಕ್ಕಾಗಲ್ಲ ಅವರು ಕೂಡ. ಸೊ ಹಾಗಾಗಿ ಇದೆಲ್ಲ ನಮ್ಗೆ ಅರ್ಥ ಆಗುತ್ತೆ, ಬಟ್ ಎಲ್ಲರಿಗೂ ಅರ್ಥ ಆಗಲ್ಲ. ಸೊ ಇದು ಎಲ್ಲ ಒಂದು ಕಡೆ ಅವ್ರಿಗೆ ಎಫೆಕ್ಟ್ ಆಗ್ಬೋದೇನೋ. ಸೊ ಹಾಗೆ ಬೆಟರ್ ಅವ್ರು ಬಿಟ್ಬಿಡೋದೇ ಒಳ್ಳೇದಂತ ಕೂಡ ನಾವು ಕೂಡ ಎಷ್ಟೋ ಸಲ ಹೇಳಿದ್ವಿ ಬಿಗ್ ಬಾಸ್ ಸೀಸನ್ 10 ನೋಡಿ. ಬಟ್ ಏನೇ ಮಾತಾಡ್ಬೋದು, ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ನಮ್ಮ ಸುದೀಪಣ್ಣ ಇಲ್ಲ ಅಂದರೆ ಆ ಶೋಗೆ ಒಂದು ಕಳೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮೇನ್ ಆಗಿ ಈ ವಿಷಯ, ಈ ರೂಮರ್ಸ್ ಏನು ಬರ್ತದೆ ಇದನ್ನು ನಂಬೋದಕ್ಕೆ ಸ್ವಲ್ಪ ಕಾರಣಗಳಿತ್ತು. ಅಂದರೆ ಇದೊಂದು ಏನು ಇವಾಗ ಹೇಳಿದೆ ಅದೊಂದು ರೀಸನ್ ಜೊತೆಗೆ ನೀವು ಬೇರೆ ಬಿಗ್ ಬಾಸ್ ಸೀಸನ್ಗಳನ್ನ ನೋಡಿ, ಅಂದರೆ ಬೇರೆ ಲ್ಯಾಂಗ್ವೇಜ್ ಬಿಗ್ ಬಾಸ್ಗಳನ್ನ ಸೀಸನ್ಗಳನ್ನ ನೋಡ್ತಾ ಬಂದರೆ ಮೊದಲು ಯಾರಿದ್ರು ಅವಾಗ ಇವಾಗ ಹೋಸ್ಟ್ ಮಾಡ್ತಿರೋರು ಬದಲಾಗ್ತಾ ಹೋಗ್ತಿದ್ದಾರೆ. ಸೊ ಇದೆಲ್ಲನೂ ಕನ್ಸಿಡರ್ ಮಾಡಿ ಸೇಮ್ ನಮ್ಮ ಕನ್ನಡದಲ್ಲಿ ಹೇಗಾಗ್ತಿತ್ತು ಹಂಗೆ ಬೇರೆ ಲ್ಯಾಂಗ್ವೇಜಲ್ಲೂ ಆಗ್ತಿತ್ತು. ಸೊ ಇದನ್ನೆಲ್ಲ ನೋಡಿ ಓಕೆ ಇದು ಯಾಕೋ ಸತ್ಯ ಇರ್ಬೋದು ಅಂತ ಅಂದ್ಕೊಂಡು ಕೂಡ ತುಂಬ ಜನ ನಂಬಿದ್ದಾರೆ. ಬಟ್ ಸತ್ಯ ಏನಪ್ಪ ಅಂದರೆ ನಮ್ಮ ಸುದೀಪ್ ಅಣ್ಣವರೇ ಹೋಸ್ಟ್ ಮಾಡ್ತಿರುವಂಥದ್ದು. ನಿಮ್ಗೆ ಆಲ್ರೆಡಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇದ್ದೀರಾ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಒಂದು ಐಡಿಯಾ ಸಿಗುತ್ತೆ, ಓಕೆ ಏನಾಗಿದೆ ಏನು ಕತೆ ಅಂತ. ಬಟ್ ಸ್ಟಿಲ್ ತುಂಬ ಜನ ಗೊತ್ತಿರಲಿಲ್ಲ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ಮೇನಾಗಿ ನನಗೆ ಗೊತ್ತಿರೋ ಹಾಗೆ ರಮೇಶ್ ಅರವಿಂದ್ ಸರ್ ಆಗ್ಬೋದು, ರಿಷಬ್ ಸರ್ ಆಗ್ಬೋದು, ಈ ಬಿಗ್ ಬಾಸ್ ಶೋನ ಮಾಡಿದ್ರೆ ನನ್ನ ಪ್ರಕಾರ ಚೆನ್ನಾಗಿ ಕಾಣಿಸಲ್ಲ ಅನ್ಕೋತೀನಿ. ಮೇ ಬಿ ಅವ್ರು ಬೆಟರಾಗಿ ಮಾಡ್ಬೋದೋ ಏನೋ ಗೊತ್ತಿಲ್ಲ. ಆದರೆ ಇಷ್ಟು ವರ್ಷ ಅಂದರೆ ಹತ್ತತ್ರ 11 ಸೀಸನ್ ಆಗಿದೆ ಅಂತಲೇ ಹೇಳ್ಬೋದು. OTT season ಸೇರಿದ್ರೆ ಒಟ್ಟು 10 ಸೀಸನ್ ಆಗಿದೆ ಟಿವಿದು, ಒಂದು OTT ಇತ್ತು. ಇದರೆಲ್ಲ ನಾವು ಸುದೀಪ್ ಅಣ್ಣನ ಫಾಲೋ ಮಾಡ್ಕೊಂಡು ಬಂದಿದ್ವಿ. ಅವ್ರು ಹೇಗೆ ಮಾತಾಡ್ತಾರೆ, ಏನು ಕತೆ, ಆ ಸ್ವಾಗ್ ಆಗ್ಬೋದು, ಆ ಸ್ಟೈಲ್ ಆಗ್ಬೋದು, ಆ ಎಂಟರ್ಟೈನ್ಮೆಂಟ್ ಆಗ್ಬೋದು, ನಾವೆಲ್ಲ ಇದಕ್ಕೆ ಇವರೇ ಸರಿ ಗುರು ಅನ್ನೋ ರೀತಿ, ಅಂದರೆ ಇವರೇ ರಿಯಲ್ ಬಿಗ್ ಬಾಸ್ ಅನ್ನೋ ರೀತಿ ನಾವೆಲ್ಲ ಟ್ರೀಟ್ ಮಾಡ್ಕೊಂಡು ಬಂದಿರೋದು, ನೋಡ್ಕೊಂಡು ಬಂದಿರುವಂಥದ್ದು, ಓಕೆನಾ? ಸೊ ಹಿಂಗಿರಬೇಕಾದ್ರೆ ಸಡನ್ನಾಗಿ ಯಾರೋ ಬರ್ತಾರೆ ಅಂದರೆ ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇವಾಗಲೂ ಕೂಡ ಕನ್ನಡದ ಕೋಟ್ಯಾಧಿಪತಿ ಅಂತ ಬಂದಷ್ಟೇ ನಮಗೆ ರಮೇಶ್ ಅರವಿಂದ್ ಸರ್ ನೆನಪು ಬರಲ್ಲ, ಬರೋದೇ ನಮ್ಗೆ ಅಪ್ಪು ಅಣ್ಣ. ಅದೇ ರೀತಿ ಈಗ ನಮಗೆ ವೀಕೆಂಡ್ ವಿತ್ ರಮೇಶ್ ಅವರ ಇದ್ದಿತ್ತಲ್ಲ ಶೋ, ಅದನ್ನು ಬೇರೆಯವ್ರು ಯಾರೋ ಬರ್ತಾರೆ ಅಂದರೆ ನಮ್ಗೆ ಅವ್ರು ನೆನಪಾಗಲ್ಲ. ಸೊ ನಾವು ಮೇನಾಗಿ ಬರೋದೇ ನಮ್ಮ ರಮೇಶ್ ಅರವಿಂದ್ ಸರು. ಸೊ ಇದೇ ರೀತಿ ಎಲ್ಲ ಕೂಡ ಕನ್ಸಿಡರ್ ಆಗುವಂಥದ್ದು. ಇವಾಗ ನಮಗೆ ಬಿಗ್ ಬಾಸ್ ಅಂತ ಬಂದಷ್ಟಕ್ಕೆ ಮೊದಲು ತಲೆಗೆ ಬರೋದೇ ಸ್ಪರ್ಧಿಗಳಲ್ಲ, ಸುದೀಪಣ್ಣ. ಸೊ ಇಲ್ಲೂ ಎಷ್ಟೋ ಸಲ ನಾನು ನೋಡಿದ್ದೀನಿಲ್ಲ, ನನ್ನ ಕಮೆಂಟ್ ಸೆಕ್ಷನ್ 2 ವರ್ಷದಿಂದ ನೋಡ್ಕೊಬಂದಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಿ. ಬಿಗ್ ಬಾಸ್ ಎಡಿಟ್ ಮಾಡಿದಾಗೆಲ್ಲ ತುಂಬ ಜನ ಮೆನ್ಷನ್ ಮಾಡಿದ್ದು ಒಂದು ಏನಪ್ಪ ಅಂದರೆ, ಬ್ರೋ ನಮಗೂ ಈ ಬಿಗ್ ಬಾಸ್ ಅಂದ್ರೆ ಅಷ್ಟೊಂದು ಇಷ್ಟ ಆಗಲ್ಲ, ಆದರೆ ನಮ್ಮ ಸುದೀಪ್ ಅಣ್ಣನ ನೋಡೋಕ್ಕೋಸ್ಕರ ನಾವು ಬಿಗ್ ಬಾಸ್ನ ನೋಡ್ತೀವಿ, ಅದಕ್ಕೋಸ್ಕರ ಸಪೋರ್ಟ್ ಮಾಡ್ತೀವಿ ಅಂತ ಕೂಡ ತುಂಬ ಜನ ಮೆನ್ಷನ್ ಮಾಡ್ತಾರೆ. ಅಲ್ಲೇ ಗೊತ್ತಾಗುತ್ತೆ ಆಲ್ಮೋಸ್ಟ್ ಬಿಗ್ ಬಾಸ್ನ ಫಾಲೋ ಮಾಡ್ತಿರುವಂಥ ಎಷ್ಟೋ 90% ಜನ ಮೇಯ್ನಾಗಿ ಫಾಲೋ ಮಾಡೋದೇ ಸುದೀಪ್ ಅಣ್ಣಗೋಸ್ಕರ. ಸೊ ಅವರೇ ಇಲ್ಲ ಅಂದರೆ ಈ ಬಿಗ್ ಬಾಸ್ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಬಿಗ್ ಬಾಸ್ನ ಅಷ್ಟು ಬೇಗ ಅವ್ರು ಬಿಟ್ಟು ಹೋಗೋದಿಲ್ಲ. ಅವರೇ ಹೋಗ್ತೀನಿ ಅಂದರೂ ಕೂಡ ಬಿಗ್ ಬಾಸ್ ಟೀಮ್ ಏನಿದೆ ಅವರು ಅಷ್ಟು ಬೇಗ ಬಿಟ್ಕೊಡೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ತಲೆಕೆಡಿಸೋ ಅವಶ್ಯಕತೆ ಇಲ್ಲ. ನಿಮ್ಗೆ ಅನ್ಸುತ್ತೆ ಗೈಸ್, ಈಗ ಆಲ್ಮೋಸ್ಟ್ ಇಷ್ಟು ವರ್ಷದಲ್ಲಿ ಒಂದು ಲೆಗೆಸಿನ ಬಿಲ್ಡ್ ಮಾಡಿದರೆ ಅದು ಹಾಗೆ ಕಂಟಿನ್ಯೂ ಆಗುತ್ತೆ ಹೊರತು ಸ್ಟಾಪ್ ಅಂತೂ ಆಗಲ್ಲ. ಆ್ಯಂಡ್ ಈ ಸೀಸನ್ ಯಾವ ರೀತಿ ಇರುತ್ತೆ ಏನು ಕತೆ ನೋಡಬೇಕು. ಒಂದೇನಪ್ಪ ಅಂದರೆ ಸ್ವಲ್ಪ ಫ್ರೀಡಮ್ ಇರಬೇಕು ಸುದೀಪ್ ಅಣ್ಣಂಗೆ. Because ಅವ್ರು ಏನೇ ಒಂದು ಡಿಸಿಷನ್ ತಗೊಂಡ್ರು ಅವ್ರು ಮಾತಾಡೋಕ್ಕೆ ಒಂದು ಫ್ರೀಡಮ್ ಇದ್ದರೆ ಚೆನ್ನಾಗಿರುತ್ತೆ. Because ಎಷ್ಟೋ ವಿಷಯದಲ್ಲಿ ಅವರೆಲ್ಲೋ ಮಾತಾಡಲ್ಲ ಮಾತಾಡಲ್ಲ ಅಂತ ಅನ್ಸೋಕೆ ಸ್ಟಾರ್ಟ್ ಆಗ್ತಿತ್ತು ಬಿಗ್ ಬಾಸ್ ಸೀಸನ್ 10ನಲ್ಲಿ. ಸೊ ಈ ಸೀಸನ್ ಆದರೂ ಸ್ವಲ್ಪ ಚೇಂಜಸ್ ಇರಲಿ ಅಂತ ಅನ್ಕೋತೀನಿ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಅದ್ರ ಜೊತೆಗೆ ಮುಂದೆ ಕೆಲವೊಂದು ಅಪ್ಡೇಟ್ಗಳಿದೆ, ಅದನ್ನು ತಿಳಿಸ್ತೀನಿ. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಜವಾಗ್ಲೂ ಸುದೀಪ್ ಅಣ್ಣ ಬಿಟ್ಟು ಬೇರೆ ಯಾರು ಹೋಸ್ಟ್ ಮಾಡ್ತಾರೆ ಅಂದರೆ ಯಾರ ಕೈಲಿ ಮಾಡೋಕ್ಕಾಗುತ್ತೆ ಅಂತ ಅನಿಸುತ್ತೆ, ಅಥವಾ ನಮ್ಮ ಸುದೀಪ್ ಅಣ್ಣನೇ ಕಂಟಿನ್ಯೂ ಆಗಬೇಕು, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾಕೆ ನಿಮಗೆ ಬಿಗ್ ಬಾಸ್ ಅಷ್ಟೊಂದು ಇಷ್ಟಪಡೋದಾದರೆ ಸುದೀಪ್ ಅಣ್ಣಗೋಸ್ಕರ ಅನ್ನೋರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.